ನರೇಂದ್ರ ಮೋದಿ ಪ್ರಧಾನಿಯಾಗುವುದು ಗ್ಯಾರಂಟಿ: ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ PASCHAPUR- ಗ್ರಾಮದಲ್ಲಿ ಬಿಜೆಪಿ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಪರವಾಗಿ ಪ್ರಚಾರಾರ್ಥವಾಗಿ ಆಗಮಿಸಿ ಈರಣ್ಣ ಕಡಾಡಿ ಮಾತನಾಡುತ್ತಿದ್ದರು. ಈ ಸಂದರ್ಭದಲ್ಲಿ ನಮ್ಮ ಸತ್ಯಂ ವಾಹಿನಿಯೊಂದಿಗೆ ಮಾತನಾಡಿದ ಅವರು, ಈ ಬಾರಿ ನರೇಂದ್ರ ಮೋದಿ ಪ್ರಧಾನಿಯಾಗುವುದು ಗ್ಯಾರಂಟಿ ಎಂದರು. ದೇಶದ ಸುಭದ್ರತೆ, ಸೌಹಾರ್ದತೆ, ಅಭಿವೃದ್ಧಿಗೆ ನರೇಂದ್ರ ಮೋದಿ ಅವರು ಅನಿವಾರ್ಯ ಎಂದರು. ಅವರು ಮಾಡಿರುವ ಕಾರ್ಯಗಳನ್ನು ಗಮನಿಸಿ ಬಿಜೆಪಿ ಅಭ್ಯರ್ಥಿಗೆ ಮತ ನೀಡಿ ಎಂದು ಮತದಾರರಲ್ಲಿ ಮನವಿ ಮಾಡಿಕೊಂಡರು.
ಇವತ್ತು ದೇಶದ ಜನ ಕಳೆದ ಹತ್ತು ವರ್ಷಗಳಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಕೊಟ್ಟಿರ್ತಕ್ಕಂಥ ಆಡಳಿತವನ್ನು ಗಮನಿಸಿದ್ದಾರೆ. ಜಗತ್ತಿನ ಮಟ್ಟದಲ್ಲಿ ಭಾರತ ಆರ್ಥಿಕ ಸ್ಥಿತಿ ಭಾಳ ಹೀನಾಯ ಸ್ಥಿತಿಗೆ ಮುಟ್ಟಿತ್ತು. ಹನ್ನೊಂದು ಹನ್ನೆರಡನೇ ಸ್ಥಾನದಲ್ಲಿದ್ದೀವಿ. ಅದನ್ನು ಇವತ್ತು ಅವರು ನರೇಂದ್ರ ಮೋದಿ ಅವರ ಸತತ ಪ್ರಯತ್ನದ ಫಲವಾಗಿ ನಾವು ನಂಬರ್ ಐದು ಸ್ಥಾನಕ್ಕೆ ಬಂದೀವಿ. ಬರುವಂಥ ದಿನಗಳಲ್ಲಿ ಅದನ್ನು ನಂಬರ್ ಮೂರನೇ ಸ್ಥಾನಕ್ಕೆ ಒಯ್ಯುವಂಥ ಸಂಕಲ್ಪ ಮಾಡಿದ್ದೀವಿ. ಹೀಗಾಗಿ ಜನರಿಗೆ ಭರವಸೆ ಇದೆ. ಜಾಗತಿಕ ಮಟ್ಟದಲ್ಲಿ ಭಾರತದ ಗೌರವ ಹೆಚ್ಚಾಗಿದೆ ಮತ್ತು ದೇಶದ ಅಭಿವೃದ್ಧಿ ಭಾಳ ವೇಗವನ್ನು ಪಡ್ಕೊಂಡಿದೆ. ಕಳೆದ ಹತ್ತು ವರ್ಷಗಳಲ್ಲಿ ನಾವೇನು ಮಾಡಿದ್ದೀವಿ, ಅದು ಟ್ರೈಲರ್, ಮುಂದೆ ಬರುವಂಥದ್ದು ಇನ್ನೂ ಪಿಕ್ಚರ್ ಬಾಕಿ ಅಂತ ಏನು ಹೇಳಿದಾರಲ್ಲ, ಭಾಳ ನಿರೀಕ್ಷೆ ಇಟ್ಟಿದ್ದಾರೆ ಜನ. ಹೀಗಾಗಿ ನರೇಂದ್ರ ಮೋದಿ ಅವರನ್ನ ಆಯ್ಕೆ ಮಾಡುವಂಥ ಜನ ಉತ್ಸುಕದಲ್ಲಿದ್ದಾರೆ. ಭಾಳ ದೊಡ್ಡ ಬೆಂಬಲ ನಮಗೆ ಸಿಗ್ತಾ ಇದೆ ಎಲ್ಲ ಕಡೆ.
ಇಲ್ಲಿ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ, ನಾವು ರಾಜ್ಯದಲ್ಲಿ ಪಂಚ ಗ್ಯಾರಂಟಿಗಳನ್ನು ತಂದಿದ್ದೇವೆ, ಪಂಚ ಗ್ಯಾರಂಟಿಗಳ ಆಧಾರದ ಮೇಲೇ ನಮಗೆ ಈ ಸಲ ರಾ ಕೇಂದ್ರದಲ್ಲಿ ಕೂಡ ಹೆಚ್ಚಿನ ಜನ ಇದನ್ನ ಆಯ್ಕೆ ಮಾಡ್ತಾರೆ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದ್ರ ಬಗ್ಗೆ
ಐದು ಗ್ಯಾರಂಟಿಗಳು ಏನಿದಾವ, ಎಲ್ಲ ಗ್ಯಾರಂಟಿಗಳು ವಿಫಲ ಆಗಿದಾವೆ. ನಾನು ಈಗಾಗಲೇ ಸಭೆಯೊಳಗೆ ನಿಮಗೆ ವಿಶ್ಲೇ ವಿಶ್ಲೇಷಣೆ ಮಾಡಿದ್ದೇನೆ. ಇದನ್ನು ನಾನು ಹೇಳೋದಲ್ಲ, ಕಾಂಗ್ರೆಸ್ಸಿನ ಅನೇಕ ಶಾಸಕರನ್ನೇ ಬಹಿರಂಗವಾಗಿ ಹೇಳಿದ್ದಾರೆ. ಇಲ್ಲ, ನಿಮ್ಮ ಗ್ಯಾರಂಟಿ ನಂಬ್ಕೊಂಡು ನಮಗೊಂದು ಡೆವಲಪ್ಮೆಂಟ್ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ರಸ್ತೆ ಮಾಡೋಕ್ಕಾಗ್ತಾ ಇಲ್ಲ, ಗಟ್ರ ಮಾಡೋಕ್ಕಾಗ್ತಾ ಇಲ್ಲ, ಕುಡಿಯೋ ನೀರು ಕೊಡೋಕ್ಕಾಗ್ತಾ ಇಲ್ಲ. ಹೀಗಾಗಿ ಜನ ನಮ್ಮನ್ನು ಕಾಲರ್ ಹಿಡಿದು ಕೇಳುವಂಥ ಪ್ರಶ್ನೆ ಬಂದದ. ನಾವು ಯಾಕರೆ ಆರಿಸಿ ಬಂದು ಅಂತೇಳಿ ಪಶ್ಚಾತ್ತಾಪ ಪಡ್ತಾ ಇದೀವಿ ಅಂತ ಕಾಂಗ್ರೆಸ್ಸಿನ ಎಮ್ ಎಲ್ ಎಗಳು ಹೇಳ್ತಾ ಇದ್ದಾರೆ. ಹೀಗಾಗಿ ಇವತ್ತು ಸಿದ್ದರಾಮಯ್ಯನವರು ಈ ಚುನಾವಣೆ ಮುಗಿಯೋ ತನಕ ಹೆಂಗಾದರೂ ಸುಮ್ಮನೆ ಇರಪ್ಪ, ಈ ಚುನಾವಣೆ ಗೆದ್ದ ಮೇಲೆ ಏನಾರು ಸರಿ ಮಾಡೋಣ ಅಂತೇಳಿ ವಿನಂತಿ ಮಾಡಿದಾಗ ಅವರು ಸುಮ್ಮದಾರೆ. ನನಗನ್ನಿಸ್ತದ ಈ ಸರ್ಕಾರಕ್ಕೆ ಗ್ಯಾರಂಟಿ ಇಲ್ಲ. ಬರುವಂಥ ಲೋಕಸಭಾ ಚುನಾವಣೆ ಮುಗಿದ ಮೇಲೆ ಈ ಸರ್ಕಾರಕ್ಕೆ ಗ್ಯಾರಂಟಿ ಇಲ್ದ ಇಲ್ಲ ಅಂದಮೇಲೆ ಆ ಏನು ಸರ್ಕಾರದ ಗ್ಯಾರಂಟಿಗಳದಾವ ಅದರ ವಾರಂಟಿನೂ ಮುಗಿದು ಹೋಗ್ತೈತೆ ಅಂತ ನನಗನ್ನಿಸ್ತದ.
ಸ್ಪಷ್ಟವಾಗಿ ಬಹುಮತದಿಂದ ತಾವು ಸರ್ಕಾರ ಮಾಡ್ತಾರೆ ಅನ್ನುವಂಥ ನಂಬಿಕೆ ತಮಗಿದೆ.
ನಿಶ್ಚಿತವಾಗಿ ನಾವು ಈ ಹಿಂದೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಟೂ ಸೆವೆನ್ ಪ್ರಧಾನಮಂತ್ರಿ ಅಭ್ಯರ್ಥಿ ನರೇಂದ್ರ ಮೋದಿ, ನಿಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಹೇಳಿ ಚುನಾವಣೆಗೆ ಬರ್ರಿ ಅಂತ ನಾವು ಕೇಳ್ತಾ ಇದೀವಿ. ಇವತ್ತಿನ ತನಕ ಅವ್ರು ಹೇಳಲಿಲ್ಲ. ಅಂದರೆ ಅವರಲ್ಲಿ ಒಕ್ಕಟ್ಟಿಲ್ಲ. ನೋಡ್ರಿ, ದೇಶದೊಳಗೆ ಒಂದು ಗಠಬಂಧನ ಮಾಡ್ಕೊಂಡಾರ. ಇಂಡಿ ಇಂಡಿಯಾ ಒಕ್ಕೂಟಕನ ಒಂದು ಪ್ರಣಾಳಿಕೆ ಬೇಕು ಚುನಾವಣೆ, ಇಡೀ ದೇಶಕ್ಕೆ ಸಂಬಂಧಪಟ್ಟಂಥ ಚುನಾವಣಾ ಪ್ರಣಾಳಿಕೆ ತಯಾರು ಮಾಡ್ಬೇಕು. ಆದ್ರೆ ಅವ್ರದ್ದು ಮಾಡಿಲ್ಲ. ಪಶ್ಚಿಮ ಬಂಗಾಳದಾಗ ಮಮತಾ ಬ್ಯಾನರ್ಜಿದ ಪ್ರಣಾಳಿಕೆ ಬೇರೆ ಅದ. ಇಲ್ಲಿ ಶರದ್ ಪವಾರ್ ಮಹಾರಾಷ್ಟ್ರಕ್ಕೆ ಬಂದ್ರೆ ಅದ್ರ ಚುನಾವಣೆ ಪ್ರಣಾಳಿಕೆ ಬೇರೆ ಅದ. ಅಲ್ಲಿ ಮತ್ತೊಂದು ಕಡೆ ಉತ್ತರ ಪ್ರದೇಶಕ್ಕೆ ಹೋದ್ರೆ ಅಲ್ಲಿ ಬಿ ಎಸ್ ಪಿ ಅಥವಾ ಸಮಾಜವಾದಿ ಪಾರ್ಟಿ ಅವ್ರ ಪ್ರಣಾಳಿಕೆ ಬೇರೆ ಅದ. ನೀವು ಯಾವ ರಾಜ್ಯಕ್ಕೆ ಹೋಗ್ತೀರಿ ಹೋಗ್ರಿ, ಇವತ್ತು ಎಲ್ಲ ರಾಜ್ಯದವರು ಬೇರೆ ತಂತಿ ಮಾಡ್ತೇನೆ. ಈ ಗೊಳ್ಳು ಗ್ಯಾರಂಟಿಯನ್ನು ನಂಬಲಾರದ ನರೇಂದ್ರ ಮೋದಿಯವರ ಜನಪರವಾದಂಥ ಆಡಳಿತವನ್ನು ಮತ್ತು ದೇಶದ ಅಭಿವೃದ್ಧಿ ದೃಷ್ಟಿಯಿಂದ, ದೇಶದ ಹಿತದ ದೃಷ್ಟಿಯಿಂದ ಅವ್ರ ನೇತೃತ್ವಕ್ಕೆ ಭಾರತೀಯ ಜನತಾ ಪಾರ್ಟಿಗೆ ವೋಟ್ ಕೊಟ್ಟರೆ ಒಳ್ಳೇದಾಗ್ತದೆ ಅಂತೇಳಿ ನಾನು ವಿನಂತಿ ಮಾಡ್ತೇನೆ.
ಇದೇ ಸಂದರ್ಭದಲ್ಲಿ ಜೊಲ್ಲೆಯವರ ಶ್ರೀಮತಿ ಹಾಗೂ ಮಾಜಿ ಮಂತ್ರಿಗಳಾದ ಶಶಿಕಲಾ ಜೊಲ್ಲೆ ಸಭೆಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ಬಿಜೆಪಿಗೆ ಮತ ನೀಡಿ ಮತ್ತೊಮ್ಮೆ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ಕೇಳಿಕೊಂಡರು. ವಾಲ್ಮೀಕಿ ಮೂರ್ತಿಗೆ ಮಾಲಾರ್ಪಣೆ ಮಾಡುವುದರೊಂದಿಗೆ ಪಾಶ್ಚಾಪುರದಲ್ಲಿ ಪ್ರಚಾರ ಮಾಡಿದ ಅವರು, ಮಹಿಳೆಯರ ಸುರಕ್ಷತೆಗೆ ಮೋದಿ ಪ್ರಧಾನಿಯಾಗುವುದು ಅನಿವಾರ್ಯ ಎಂದರು.
ಭಾರತೀಯ ಜನತಾ ಪಾರ್ಟಿಯ ಅಧಿಕೃತ ಅಭ್ಯರ್ಥಿಗಳಾದಂಥ ಅಣ್ಣಾ ಸಾಹೇಬ್ ಜೊಲ್ಲೆಜಿ ಅವರಿಗೆ ತಾವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ಳೋದಕ್ಕೆ ನಾವು.
ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲ್ ಅಧ್ಯಕ್ಷ ಶ್ರೀಶೈಲ ಯಮಕನ್ಮರಡಿ, ಬಿಜೆಪಿ ಮುಖಂಡರಾದ ಬಸವರಾಜ್ ಹುಂದ್ರಿ, ಮಾರುತಿ ಅಷ್ಟಗಿ, ಅಶೋಕ್ ಚಂದಪ್ಪಗೋಳ್, ರವಿ ಹಂಜಿ, ಬಸವರಾಜ್ ಉದೋಶಿ, ಅಮರ್ನಾಥ್ ಮಹಾಜನ್ ಶೆಟ್ಟಿ, ಪರಶುರಾಮ್ ಬಸ್ನಾಯಿಕ್, ಅಮಿತ್ ದೇಶಪಾಂಡೆ, ಸಿದ್ದಲಿಂಗ ಸಿದ್ದೇಗೌಡ ಮುಂತಾದವರು ಉಪಸ್ಥಿತರಿದ್ದರು. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.